ಏನು ಇವತ್ತಿನ ದಿನ ನಮ್ಮ ಕೊತ್ತಮಂಗಲ ಗ್ರಾಮದಲ್ಲಿ ನಡುಬೀದಿ ಗಂಗಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಎಲ್ಲರನ್ನು ಇಲ್ಲಿಗೆ ಆಹ್ವಾನಿಸಿ ಈ ವೇದಿಕೆಯನ್ನ ಆಯೋಜಿಸಿರುವಂತಹ ಕೊತ್ತಮಂಗಲ ಗ್ರಾಮಸ್ಥರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ವೇದಿಕೆಯನ್ನು ಅಲಂಕರಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ವಿಧಾನಸಭಾ ಅಭ್ಯರ್ಥಿಗಳಾದಂತಹ ಸಮಾಜ ಸೇವಕರು ಆದಂತಹ ಆದಿನಾರಾಯಣನವರೇ, ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲಕಂಠಣ್ಣವರೇ, ಅಮಾನುಲ್ಲಾ ಅಣ್ಣವರೇ, ಮತ್ತು ರಾಜೇಂದ್ರ ಅಣ್ಣವರೇ, ಗುಜ್ನಹಳ್ಳಿ ಮಂಜಣ್ಣವರೇ, ಮತ್ತು ಅರವಿಂದು, ಮತ್ತು ಎಲ್ಲ ಇಲ್ಲಿರೋರು ಎಲ್ಲ ಶಿವರಾಜು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶಶಿಕಲಾರವರು, ಮತ್ತು ಎಲ್ಲ ಮುಖಂಡರೇ, ಮತ್ತು ಕೊತ್ತಮಂಗಲ ಗ್ರಾಮದ ಎಲ್ಲ ಗ್ರಾಮಸ್ಥರೇ. ಏಕೆಂತ ಹೇಳಿದ್ರೆ ಇಲ್ಲೆಲ್ಲರೂ ನಾನು ಈ ಗ್ರಾಮದವನೇ, ಹನುಮನಹಳ್ಳಿ ಅಂದ್ರು ಒಂದೇ, ಕೊತ್ತಮಂಗಲ ಅಂದ್ರೆ ಒಂದೇ, ಈ ಗ್ರಾಮದವನೇ. ಎಲ್ಲಾರು ಹೆಸರಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ರೆ ಎಲ್ಲಾರು ಇದೆ. ನಮ್ಮ ಜಮನಹಳ್ಳಿ ಕೃಷ್ಣಣ್ಣವರೇ ಮತ್ತು ಎಲ್ಲ ಮಾಧ್ಯಮ ಮಿತ್ರರೇ, ನಮ್ಮ ಕೊತ್ತಮಂಗಲ ಗ್ರಾಮ ನಮ್ಮ ಹನುಮನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ವಿಶೇಷವಾದ ಒಂದು ಗ್ರಾಮ. ಯಾಕೆಂತಂದ್ರೆ ಎಲ್ಲಾ ಊರುಗಳಲ್ಲೂ ರಾಜಕೀಯ ಗುಂಪುಗಳು ಅನ್ನೋದು ಇದ್ದೇ ಇದೆ, ಇಲ್ಲೂ ಇದೆ. ಆದ್ರೆ ಊರಿನ ಅಭಿವೃದ್ಧಿ ಮತ್ತೆ ನಮ್ಮ ಪಂಚಾಯತಿ ಒಂದು ಅಭಿವೃದ್ಧಿ ಅಂತ ಬಂದಾಗ ಎಲ್ಲಾರು ಒಟ್ಟಾಗ್ತಾರೆ. ಅದಕ್ಕೆ ಉದಾಹರಣೆ ಅಂದ್ರೆ ನಮ್ಮ ಹನುಮನಹಳ್ಳಿ ಹೈಸ್ಕೂಲ್ ಇದೆ. ನಮ್ಮ ಹನುಮನಹಳ್ಳಿ ಹೈಸ್ಕೂಲಲ್ಲಿ ನಮ್ಮೂರಿಂದನೂ ಒಬ್ರು ಹೋಗ್ಬಿಟ್ಟು ಬೇರೆ ಸ್ಕೂಲ್ ಸೇರ್ತಾರೆ, ಪಕ್ಕದೂರಿಂದನೂ ಒಬ್ರು ಸ್ಕೂ ಹೋಗ್ಬಿಟ್ಟು ಬೇರೆ ಸ್ಕೂಲ್ ಸೇರ್ತಾರೆ. ಆದ್ರೆ ನಮ್ಮ ಕೊತ್ತಮಂಗಲ ಗ್ರಾಮದವ್ರು ಹೆಂಗೆ ಅಂದ್ರೆ ಎಲ್ಲಾರು ಮಾತಾಡ್ಕೊಂಡೇ ನಮ್ಮ ಹನುಮನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿರೋ ನಮ್ಮ ಸರ್ಕಾರಿ ಪ್ರೌಢಶಾಲೆ ಅಲ್ಲಿ ನಾವೆಲ್ಲರೂ ಸೇರಿ ಅಲ್ಲೇ ಸೇರಿಸ್ಬೇಕು ಅಂತ ಬೇರೆಯವ್ರು ಹೇಳಿ ಎಲ್ಲಾರು ಸೇರಿಸ್ತಾರೆ. ನಾನು ಈ ಮಾತನ್ನ ಈ ಸಂದರ್ಭದಲ್ಲಿ ಏನು ಕೇಳ್ತೀನಿ ಅಂದ್ರೆ, ಅವರಲ್ಲಿ ಒಗ್ಗಟ್ಟು ಮತ್ತೆ ನಮ್ಮದು, ನಮ್ಮೂರು, ನಮ್ಮ ಪಂಚಾಯತಿ, ನಮ್ಮ ಒಂದು ಭಾಗ ಅನ್ನೋದು ಅವ್ರ ಮನಸ್ಸಲ್ಲಿ ಅಷ್ಟೊಂದು ತುಂಬಿಕೊಂಡಿದ್ದಾರೆ. ದೇವಸ್ಥಾನ ವಿಷಯಗಳಿಗೆ ಬಂದ್ರೆ ಮೊದಲನೇದಾಗಿ ಇಲ್ಲಿ ಈಶ್ವರ ದೇವಸ್ಥಾನ ಎಲ್ಲಾರು ಸೇರಿ ಊರಲ್ಲಿ ಬಂದ ತಕ್ಷಣ ನೋಡಿ, ಊರಲ್ಲಿ ಎಂಟ್ರೆನ್ಸ್ ಅಲ್ಲೇ ಮುಖ್ಯ ಭಾ ಮುಖ್ಯ ಭಾಗದಲ್ಲೇ ಈಶ್ವರನ ದೇವಸ್ಥಾನ. ಅಲ್ಲಿಂದ ಮೊನ್ನೆ ಗಂಗಮ್ಮನ ದೇವಸ್ಥಾನ ಒಂದು ಹೋದ ವರ್ಷ ಅನ್ಸುತ್ತೆ, ಗಂಗಮ್ಮನ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿದ್ರು. ಇವಾಗ ನಡುಬೀದಿ ಗಂಗಮ್ಮನ ದೇವಸ್ಥಾನ ಮಾಡಿದ್ದಾರೆ. ಏನೇ ಒಂದು ಕಾರ್ಯಗಳಿರ್ಲಿ, ಇವಾಗ ಉರ್ಸಿದ್ದಾಗೂ ಅಷ್ಟೇ, ಇಲ್ಲಿ ಯಾರೋ ಬರೇ ಒಂದು ಜಾತಿಗೆ ಸೀಮಿತವಾಗಿ ಮಾಡಲ್ಲ. ನಮ್ಮ ಅರವಿಂದ್ ಅವ್ರು ಹೇಳ್ದಂಗೆ ಎಲ್ಲಾರು ಮಾತಾಡ್ಕೊಂಡು ಕೂತ್ಕೊಂಡು ನಮಗೂ ಬಂದು ಹೇಳ್ತಾರೆ ನೀವು ಬರ್ಬೇಕು ಅಂತ, ನಾವು ಬರ್ತೀವಿ ಉರ್ಸ್ಲಿಕ್ಕೆ. ಯಾಕೆಂದ್ರೆ ಬೇರೆ ಕಡೆ ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ, ಇಲ್ಲಿ ಎಲ್ಲಾರು ಸೇರಿ ಒಂದು ಜಾತಿಗೆ ಸೀಮಿತ ಆಗ್ದಿರ ಎಲ್ಲಾರು ಕೂತ್ಕೊಂಡು ಮಾಡ್ಕೊಂಡು ಮೆರವಣಿಗೆಗಳು ಇರ್ಬೋದು, ಎಲ್ಲಾರು ಅಷ್ಟೇ ಇಲ್ಲಿ ಮಸೀದಿ ಹತ್ರ ಎಲ್ಲಾ ಕಾರ್ಯಗಳನ್ನು ಎಲ್ಲಾರು ಒಟ್ಟಾಗಿ ಮಾಡ್ತಾರೆ. ಈ ತರ ಅನ್ಯೋನ್ಯ ಎಲ್ಲೂ ಬರಲ್ಲ. ಇಲ್ಲಿ ಎಲ್ಲಾರು ಒಟ್ಟಾಗಿ ಒಂದಾಗಿ ಒಂದು ದಾರಿನಲ್ಲಿ ಹೋಗೋಣ ಅಂತ ಹೇಳ್ತಾ ಎಲ್ಲಾರು ಅನ್ಯೋನ್ಯವಾಗಿ ಅವ್ರವ್ರ ಕೆಲಸಗಳು ಬೇರೆ ಟೈಮಲ್ಲಿ ಏನೇ ಇದ್ರು ಊರಿನ ವಿಷಯ ಬಂದಾಗ ಎಲ್ಲ ಒಟ್ಟಾಗಿ ಮಾಡ್ತಾರೆ. ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ಇವರನ್ನು ನೋಡಿ ಎಲ್ಲಾ ಊರುಗಳವರು ಇದೇ ತರ ಅಭಿವೃದ್ಧಿ ಮಾಡ್ಕೊಂಡು ಹೋದ್ರೆ ಊರಲ್ಲಿ ಸುಖ ಶಾಂತಿ ನೆಮ್ಮದಿ ಆ ನೆಲೆಸಿರುತ್ತೆ ಅಂತ ಹೇಳಿ ಹೇಳ್ತಾ, ಇಲ್ಲಿ ನಾವು ಈಗಾಗ್ಲೇ ನಮ್ಮ ನಾಯಕರು ಬೇರೆ ಕಡೆ ಹೋಗ್ಬೇಕು, ನಾವೆಲ್ಲ.